Hi, hello, welcome back to our YouTube channel Pavani.
Shri with
ಇವತ್ತು ನಮ್ಮದು second video. Actually first video ನಿನ್ನೆ ಪೋಸ್ಟ್ ಮಾಡಿದ್ವಿ. ಅದರಲ್ಲಿ ತುಂಬ ಜನ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ, ತುಂಬ ಜನ ಎಂಕರೇಜ್ ಮಾಡಿದ್ದೀರಾ. ಹೀಗೆ ನಿಮ್ಮ ಎಂಕರೇಜ್ಮೆಂಟು ನಮಗಿರಲಿ ಅಂತ ಹೇಳ್ತಾ ಇವತ್ತು ಸೆಕೆಂಡ್ ವಿಡಿಯೋ ಏನು ಟಾಪಿಕ್ ಅಂದರೆ, ನನಗೆ ಮದುವೆ ಆಗಿ ಒಂದು ವರ್ಷ ಆಗ್ಲಿಕ್ಕೆ ಬಂತು. ಟೋಟಲಿ ನಮ್ಮ ಕಡೆ ಲ್ಯಾಂಗ್ವೇಜು ಈ ಕಡೆ ಲ್ಯಾಂಗ್ವೇಜು ಬೇರೆ ಬೇರೆ ಐತೆ. ನಾನು ಈ ಕಡೆ ಲ್ಯಾಂಗ್ವೇಜ್, ನಮ್ಮ ಮನೆಯವ್ರು ಬಂದ್ಬಿಟ್ಟು UKದವರು, ಅಂದರೆ ಉತ್ತರ ಕರ್ನಾಟಕದವರು. ಅವ್ರ ಲ್ಯಾಂಗ್ವೇಜ್ ನಾನು ಎಷ್ಟು ಕಲ್ತಿದ್ದೀನಿ, ಎಷ್ಟು ಚೆನ್ನಾಗಿ ನನಗೆ ಆ ಲ್ಯಾಂಗ್ವೇಜ್ ಬರುತ್ತೆ ಅನ್ನೋದು ಇವತ್ತಿನ ಕಾನ್ಸೆಪ್ಟ್. ಈಗ ನಮ್ಮ ಮನೆಯವರು ನನಗೆ ಕೆಲವೊಂದು ಕ್ವಶನ್ಸ್ ಕೇಳ್ತಾರೆ, ಅದನ್ನು ನಾನು ಈ ಕಡೆ ಏನಂತಾರೆ ಅನ್ನೋದನ್ನು ಹೇಳಬೇಕು. ಅದು ಎಷ್ಟು ಚೆನ್ನಾಗಿ ಹೇಳ್ತೀನಿ ಅನ್ನೋದು ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ, ನೋಡೋಣ. ಸ್ಟಾರ್ಟ್ ಮಾಡೋಣ ವಿಡಿಯೋ.
ಕೇಳ.
ಸ್ಟಾರ್ಟ್ ಕೇಳು.
ಡಬರಿ,
ಪಾತ್ರೆ,
ಆಮೇಲೆ ಕಸ್ಬರ್ಗಿ,
ಪೊರ್ಕೆ,
ಉಳ್ಳಾಗಡ್ಡಿ,
ಈರುಳ್ಳಿ.
ಆಮೇಲೆ ಉಂಡ್ರಾ,
ಊಟ ಆಯ್ತಾ?
ಕೊಡಪಾನ,
ಕೊಡಪಾನ, ಬಿಂದಿಗೆ.
ಉಂಡ್ರಾ,
ಊಟ ಆಯ್ತಾ?
ಆಮೇಲೆ ಸೊಂಡಿಗಿ,
ಸೊಂಡಿಗಿ. ನಮ್ಮ ಕಡೆ ಹಪ್ಪಳ ಅಂತಾರೆ, ಬಟ್ ಹಪ್ಪಳಕ್ಕೆ ಬೇರೆನೇ, ಹಪ್ಪಳ ಅಲ್ಲ ಆ್ಯಕ್ಚುಲಿ ಅದು. ದೊಡ್ಡದಾಗಿರೋದನ್ನ ಹಪ್ಪಳ ಅಂತಾರೆ, ಬೇರೆ ಏನಂತಾರೆ ಗೊತ್ತಿಲ್ಲ, ಹಪ್ಪಳನೇ. ನೆಕ್ಸ್ಟ್.
ಆಮೇಲೆ ಪಕ್ಕಾಡ,
ಕಟಿಂಗ್ ಪ್ಲೇಯರ್. ಇಂಗ್ಲೀಷಲ್ಲಿ ಗೊತ್ತು, ಕನ್ನಡದಲ್ಲಿ ಗೊತ್ತಿಲ್ಲ.
ಆಮೇಲೆ ಗಂಗಾಳ,
ತಟ್ಟೆ.
ಆಮೇಲೆ ವಾಟೆ, ವಾಟೆ,
ವಾಟೆ, ವಾಟೆ ಗೊತ್ತಿಲ್ಲ, ವಾಟೆ ಗೊತ್ತಿಲ್ಲ.
ಲೋಟ,
ಲೋಟ, ಗ್ಲಾಸ್, ಗ್ಲಾಸ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಿಚ್ಚಿನಿಕ್ಕಿ,
ಏಣಿ. ಆಮೇಲೆ
ಆಮೇಲೆ ಅಷ್ಟೇ.
ಒಟ್ಟು ಕಲ್ತೀನಿ ಅಂತನ ಕಲ್ತಿಲ್ಲ ಅಂತಾನೆ ಇವಾಗ?
ಕಲ್ತಿದ್ಯಾ?
ಕಲ್ತಿದ್ಯಾ ಅಷ್ಟೇನಾ ಈಗ?
ಹ್ಞೂ ಹ್ಞೂ.
ಸರಿ, ಹಾಗಾದರೆ ಈ ಗೇಮಲ್ಲಿ ವಿನ್ ಆಗಿದ್ದು ನಾನೇ. ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಗಿರ್ಬೋದು, ಬಟ್ ತಪ್ಪು ಹೇಳಿದ್ದೀನೋ ಕರೆಕ್ಟ್ ಹೇಳಿದ್ದೀನೋ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನೇನಾದರೂ ಮಿಸ್ಟೇಕ್ ಮಾಡಿದ್ರೂ ತಿಳಿಸಿ, ಮತ್ತು ನಮ್ಮ ವಿಡಿಯೋ ಹೆಂಗಿದೆ ಅಂತ ಅದನ್ನು ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ಸಪೋರ್ಟ್ ಮಾಡಿ.